ಒಂದು ವಿಷಯ ಕ್ಲಿಯರ್ ಮಾಡ್ಬಿಡ್ತೀನಿ ಈಗಲೇ.
ಸರಿ, ಹೇಳು.
ಮಾಯಾ ಹಾಗೂ ನನ್ನ ನಡುವೆ ಹಿಂದೆ ಏನೂ ಇರಲಿಲ್ಲ, ಈಗಲೂ ಏನೂ ಇಲ್ಲ, ಮುಂದೆ ಏನೂ ಇರೋದಿಲ್ಲ.
ಅನುಪಮ, ನನಗಂತೂ ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ನೀನು ಅನುಜು ಜೊತೆಗಿದೀರೋ ಇಲ್ವೋ?
ನಮ್ ದಾರಿಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ನಮ್ ಮನ್ಸು ಈಗ್ಲೂ ಒಂದಾಗಿವೆ. ಅದು ಅಲ್ಲದೆ ನನ್ನ ಜೀವನದಲ್ಲಿ ಅನುಜ್ ಬಿಟ್ರೆ ಬೇರೆ ಯಾರಿಗೂ ಜಾಗ ಇಲ್ಲ, ಇರಕ್ ಸಾಧ್ಯನೂ ಇಲ್ಲ.
ಅನುಜ್, I understand ನೀವು ನಂಗೆ ಹೆಂಡತಿ ಸ್ಥಾನ ಕೊಡಕ್ಕಾಗಲ್ಲ ಅಂತ, ಆದ್ರೆ ಇವಳ್ಗಾದ್ರೂ ಡಿವೋರ್ಸ್ ಕೊಡ್ಬೋದಲ್ವಾ?